ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಜನರಿಗೆ ಸ್ವದೇಶಿ ಉತ್ಪನ್ನಗಳ ಪರಿಚಯಿಸುವುದರ ಜತೆಗೆ ಅಗತ್ಯತೆಯನ್ನು ಮನವರಿಕೆ ಮಾಡಿಕೊಡುವ ಸದುದ್ದೇಶದಿಂದ ಇದೇ ಫೆಬ್ರವರಿ ಐದರಿಂದ ಒಂಬತ್ತರವರೆಗೆ ನಡೆಯಲಿರುವ ಸ್ವದೇಶಿ ಮೇಳಕ್ಕೆ ಬುಧವಾರ ವಿದ್ಯುಕ್ತವಾಗಿ ಚಾಲನೆ ದೊರೆತಿದೆ.
ಸಮಯದಲ್ಲಿ ಮಾಡಿ ಈ ಒಂದು ಸ್ವದೇಶಿ ಮೇಳದ ಉದ್ಘಾಟನೆ ಮಾಡಬೇಕು. ಜೋರಾದ ಚಪ್ಪಾಳೆ ತಮ್ಮ ವತಿಯಿಂದ.
ಹುಬ್ಬಳ್ಳಿಯ ವಿದ್ಯಾನಗರದ ಹೊಸ ಕೋರ್ಟ್ ಹಿಂಭಾಗದಲ್ಲಿರುವ ಕಲ್ಲೂರು ಲೇಔಟ್ನಲ್ಲಿ ಹಮ್ಮಿಕೊಳ್ಳಲಾಗಿರುವ ಈ ಐದು ದಿನಗಳ ಸ್ವದೇಶಿ ಮೇಳವು ಅತ್ಯಂತ ವಿಶಿಷ್ಟವಾಗಿ ಕಂಗೊಳಿಸುತ್ತಲಿದೆ. ಭವ್ಯ ವೇದಿಕೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ರಾಯನಾಳದ ರೇವಣಸಿದ್ದೇಶ್ವರ ಮಠದ ಶ್ರೀ ಅಭಿನವ ರೇವಣಸಿದ್ದೇಶ್ವರ ಸ್ವಾಮೀಜಿ ಹಾಗೂ ಧಾರವಾಡ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಸ್ವಾಮಿ ವಿಜಯಾನಂದ ಸರಸ್ವತಿ ಅವರು ವಹಿಸಿದ್ದರು. ಸ್ವದೇಶಿ ಮೇಳದ ಉದ್ಘಾಟನೆಯನ್ನು ವಿಆರ್ಎಲ್ ಸಮೂಹ ಸಂಸ್ಥೆಯ ಚೇರ್ಮನ್ ಡಾಕ್ಟರ್ ವಿಜಯ ಸಂಕೇಶ್ವರ್ ಅವರು ಉದ್ಘಾಟಿಸಿದರು.
ಸ್ವದೇಶದ ಎಲ್ಲ ವಸ್ತುಗಳನ್ನು ನಾವು ಸ್ವದೇಶ ವಸ್ತುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ದೇಶವನ್ನ ಆರ್ಥಿಕವಾಗಿ ಪ್ರಾಬಲ್ಯ ಮಾಡಬೇಕು ಅನ್ನತಕ್ಕಂತಹ ಸಂದೇಶವನ್ನು ಇಟ್ಕೊಂಡು ಈ ಕೆಲಸ ಮಾಡ್ತಾ ಇದ್ದೀವಿ.
ನಾನು ದೇಶಕ್ಕೆ ಹೊಸದಾಗಿ ಸಂದೇಶವನ್ನು ಕೊಡೋದಕ್ಕೆ ಏನು ಉಳಿದಿಲ್ಲ. ಸ್ವಾಮಿ ವಿವೇಕಾನಂದರು ಈ ದೇಶದ ಅಭಿವೃದ್ಧಿಗೆ ಏನು ಸಂದೇಶವನ್ನು ಕೊಟ್ಟಿದ್ದಾರೋ ಅದೇ ಸಂದೇಶವನ್ನು ನಾನು ಪುನರುತ್ಥಾನ ಮಾಡ್ತೇನೆ. ಅದೇನು ಅಂತ ಹೇಳಿದ್ರೆ, ಈ ದೇಶ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ, ಮೊದಲು ಹಳ್ಳಿಗಳನ್ನ, ಹಳ್ಳಿಯ ಜನರನ್ನ ಮೇಲಕ್ಕೆ ಎತ್ತಬೇಕು.
ಈ ವೇಳೆ ಮಾತನಾಡಿದ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರು, ಸ್ವದೇಶಿ ವಸ್ತುಗಳ ಟ್ರೇಡಿಂಗ್ ಹೌಸ್ ಸೃಷ್ಟಿ ಮಾಡಿ ಅಲ್ಲಿ ರೈತರು ಬೆಳೆದ ಕಾಳು, ಸಾವಯವ ಉತ್ಪನ್ನಗಳನ್ನು ಮಾರಾಟ ಮಾಡುವ ವ್ಯವಸ್ಥೆ ಆಗಬೇಕು. ಮೇಳದ ಮೂಲಕ ವೇದಿಕೆ ಸಿದ್ಧಗೊಂಡಿದೆ. ಸಾವಯವ ಉತ್ಪನ್ನಗಳನ್ನು ಜನರಿಗೆ ತಲುಪಿಸಲು ನಮ್ಮ ಸಾರಿಗೆ ಸಂಸ್ಥೆಯಿಂದಲೂ ರಿಯಾಯಿತಿ ನೀಡಲಾಗಿದೆ ಎಂದರು. ಇನ್ನು ಸ್ವದೇಶಿ ಜಾಗರಣ ಮಂಚ್ ಕರ್ನಾಟಕ ಆಯೋಜಿಸಿರುವ ಬಹುದೊಡ್ಡ ಸ್ವದೇಶಿ ಮೇಳ ದೇಶೀಯ ಉತ್ಪನ್ನ, ದೇಶೀಯ ಆಹಾರ, ದೇಶದ ಕಲೆ, ಸಂಸ್ಕೃತಿ ಹಾಗೂ ದೇಶೀಯ ಪರಂಪರೆಯನ್ನು ಗ್ರಾಹಕರ ಮನೆ ಮನ ತಲುಪುವ ನಿಟ್ಟಿನಲ್ಲಿ ಇಂತಹದ್ದೊಂದು ಬೃಹತ್ ಮೇಳವನ್ನು ಆಯೋಜಿಸಲಾಗಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಸ್ವದೇಶಿ ಮೇಳದ ಸದುಪಯೋಗ ಪಡಿಸಿಕೊಳ್ಳಬೇಕಿದೆ ಎಂದು ಅವರು ಮನವಿ ಮಾಡಿದರು.
ನನ್ನ ವಿನಂತಿ ಏನಂದರೆ, ಈ ಸಂಘಟಕರು ಈ ವಸ್ತುಗಳು ಸಿಗುವ ಹಾಗೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟಗಳಲ್ಲಿ, ಕರ್ನಾಟಕದಲ್ಲಿ ಸ್ವಲ್ಪ ಅಂದ್ರೂ ಒಂದು ಐನೂರು ಸಾವಿರ ಬ್ರಾಂಚ್ಗಳನ್ನು ಮಾಡಬೇಕು. ಇವರು ಒಂದು ಸ್ವಲ್ಪ ಡಿಸ್ಕೌಂಟ್ನಲ್ಲಿ ಆ ಸಂಸ್ಥೆಗೆ ಮಾರಿದರೆ ಅವರು ಅದನ್ನೇ ಪಬ್ಲಿಕ್ಕಿಗೆ ಮಾರ್ತಾರೆ. ಇದು ಎರಡು ದಿವಸ, ಮೂರು ದಿವಸ, ಐದು ದಿವಸ ಮೇಳ ಮಾಡಿದರೆ ಜನ ಬರ್ತಾರೆ, ಏನಾದರೂ ಒಂದು ಸ್ವಲ್ಪ ತಿಂದು ಒಂದು ಎರಡು ಐಟಮ್ ತೊಗೊಂಡು ಹೋಗ್ತಾರೆ, ಅಲ್ಲಿಗೆ ಸಮಾಪ್ತಿ ಆಗುತ್ತೆ. ಜೋಳದ ರೊಟ್ಟಿ ಜೊತೆಗೆ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಪಾಪಡು, ನೂರಾರು ಐಟಮ್ಗಳನ್ನು ಮಾಡಿದ್ದಾರೆ. ಆ ಎಲ್ಲ ಐಟಮ್ಗಳಿಗೆ ಮೂರು ತಿಂಗಳ, ಆರು ತಿಂಗಳ ಸೆಲ್ಫ್ ಲೈಫ್ ಇದೆ. ಇದಕ್ಕೇನು ದೊಡ್ಡ ಬಂಡವಾಳ ಬೇಕಂತ ನಾ ಹೇಳ್ತಾ ಇಲ್ಲ. ಜಯತೀರ್ಥ ಅವ್ರದ್ದು ನೋಡಿದೆ, ಐದಾರು ಕಡೆ ಬ್ರಾಂಚ್ ಮಾಡಿದ್ದಾರೆ. ಅವರು ತಮ್ಮ ಪ್ರಾಡಕ್ಟ್ಗಳ ಜೊತೆಗೆ ಬೇರೆ ಪ್ರಾಡಕ್ಟ್ಗಳನ್ನು ಅಲ್ಲಿ ಸೇಲ್ ಮಾಡಬೇಕು. ಆವಾಗ ಈ ಸೇಲ್ ಅಭಿವೃದ್ಧಿ ಆಗೋದು. ಇವತ್ತು ಅತ್ಯಂತ ಚಿಕ್ಕ ರೀತಿಯಿಂದ ಬಾಬಾ ರಾಮದೇವ್ ಶುರು ಮಾಡಿ ಈ ಟಿ ವಿ ಮಾಧ್ಯಮ ಮತ್ತು ಡಿಜಿಟಲ್ ಮಾಧ್ಯಮದ ಕಂಪ್ಲೀಟ್ ಉಪಯೋಗ ಮಾಡಿದವರು ಜಗತ್ತಿನಲ್ಲಿ ಏಕೈಕ ವ್ಯಕ್ತಿ ಅಂದರೆ ಬಾಬಾ ರಾಮದೇವ್ ಅವರು.
ಇನ್ನು ವೇದಿಕೆಯಲ್ಲಿ ಡಾಕ್ಟರ್ ವಿಎಸ್ವಿ ಪ್ರಸಾದ್, ಶಾಸಕರಾದ ಮಹೇಶ್ ತೆಂಗಿನಕಾಯಿ, ಮಹೇಶ್ ಭೇಂಡೆ, ಜಯತೀರ್ಥ ಕಟ್ಟಿ, ಸಂದೀಪ್ ಬೂದಿಹಾಳ್, ರಚಿತಾ ಆಕಳವಾಡಿ ಉಪಸ್ಥಿತರಿದ್ದರು. Nine live news Hubballi.